ಅಮೆರಿಕಾದ ವೀಸಾ ಶುಲ್ಕ ಏರಿಕೆ ಇನ್ನೂರ ಐವತ್ತು ಡಾಲರ್ಗಿಂತ ಕಡಿಮೆ ಇಲ್ಲ. ಅಮೆರಿಕಕ್ಕೆ ಹೋಗಬೇಕು ಅಂತ ಪ್ಲಾನ್ ಮಾಡ್ತಿರೋರು ಈ ವಿಡಿಯೋ ಪೂರ್ತಿಯಾಗಿ ನೋಡಲೇಬೇಕು. ಸರಿಯಾದ ವೀಸಾ ಇಲ್ಲದೆ ಅಮೆರಿಕಕ್ಕೆ ಪ್ರಯಾಣ ಮಾಡೋಕೆ ಆಗಲ್ಲ. ಈಗಂತೂ ವಿದ್ಯಾರ್ಥಿಗಳು ವೀಸಾ ಇಂಟರ್ವ್ಯೂಗೆ ಸ್ಲಾಟ್ ಬುಕ್ ಮಾಡಿಕೊಳ್ಳೋಕೆ ಒದ್ದಾಡ್ತಿದ್ದಾರೆ. ಇನ್ನೇನು ಸೆಪ್ಟೆಂಬರ್ ಹೊತ್ತಿಗೆ ಅವರ ಕಾಲೇಜು, ಯೂನಿವರ್ಸಿಟಿಯ ಕೋರ್ಸ್ಗಳು ಶುರುವಾಗ್ತಿವೆ. ಮತ್ತೊಂದು ಕಡೆ ಹೆಚ್ ಒನ್ ಬಿ ವೀಸಾಗಾಗಿ ಪ್ರಯತ್ನ ಮುಂದುವರಿಸಿರುವ ದೊಡ್ಡ ಸಂಖ್ಯೆಯೇ ಇದೆ. ಈ ನಡುವೆ ಅಮೆರಿಕ ಪ್ರವೇಶಕ್ಕೆ ಬೇರೆ ಬೇರೆ ವೀಸಾ ಮಾರ್ಗಗಳನ್ನ ಹುಡುಕ್ತಿರೋರು ಬಹಳಷ್ಟು ಮಂದಿ. ಈ ಬೆಳವಣಿಗೆಗಳ ಜೊತೆಗೆ ಅಮೆರಿಕಾದ ಸರ್ಕಾರವು ವೀಸಾ ಶುಲ್ಕವನ್ನ ಹೆಚ್ಚಿಸುವ ನಿರ್ಧಾರಕ್ಕೆ ಬಂದಿದೆ. ಇನ್ನು ಮುಂದೆ ಇಪ್ಪತ್ತೊಂದು ಸಾವಿರದ ಐದುನೂರು ರೂಪಾಯಿ ಶುಲ್ಕ ಕಟ್ಟದೆ ಅಮೆರಿಕಾದ ವೀಸಾ ಸಿಗೋದಿಲ್ಲ. ಅದು ಹೆಚ್ ಒನ್ ಬಿ ವೀಸಾದಲ್ಲಿ ಕೆಲಸಕ್ಕಾಗಲಿ, ಎಫ್, ಎಂ ಅಥವಾ ಜೆ ವೀಸಾದ ಅಡಿಯಲ್ಲಿ ವಿದ್ಯಾರ್ಥಿಯಾಗಿ ಓದೋಕ್ಕಾಗಲಿ ಅಥವಾ ಟೂರಿಸ್ಟ್ ಆಗಿ ಸುತ್ತಾಡೋಕೆ ಹೊರಟಿದ್ರೂ ಈ ಶುಲ್ಕ ಅನ್ವಯ ಆಗುತ್ತೆ. ಯುಎಸ್ ವೀಸಾ ಪಡೆಯುವುದು ಇನ್ಮುಂದೆ ಮತ್ತಷ್ಟು ದುಬಾರಿಯಾಗಲಿದೆ. ಎರಡ್ ಸಾವಿರದ ಇಪ್ಪತ್ತಾರರಿಂದ ಅಮೆರಿಕ ಸರ್ಕಾರವು ವೀಸಾ ಇಂಟೆಗ್ರಿಟಿ ಶುಲ್ಕ ಎಂಬ ಹೊಸ ಶುಲ್ಕವನ್ನ ಜಾರಿಗೆ ತರುತ್ತಿದೆ. ಇದಕ್ಕಾಗಿ ಇನ್ನೂರ ಐವತ್ತು ಡಾಲರ್ ಫೀಸ್ ನಿಗದಿಪಡಿಸಿದೆ. ಇದು ಬಹುತೇಕ ಎಲ್ಲ ನಾನ್ ಇಮಿಗ್ರೆಂಟ್ಸ್ ವೀಸಾ ಅರ್ಜಿದಾರರಿಗೆ ಅನ್ವಯವಾಗಲಿದೆ. ಇನ್ನೂರ ಐವತ್ತು ಡಾಲರ್ ಶುಲ್ಕವನ್ನ ವೀಸಾ ಇಂಟೆಗ್ರಿಟಿ ಹೆಸರಲ್ಲಿ ಕಡ್ಡಾಯವಾಗಿ ಮಾಡಲಾಗಿದೆ. ಇದು ಹೆಚ್ ಒನ್ ಬಿ, ಟೂರಿಸ್ಟ್ ಮತ್ತು ವಿದ್ಯಾರ್ಥಿ ವೀಸಾಗಳಿಗೆ ಅನ್ವಯ ಆಗುತ್ತೆ. ಜನವರಿ ಎರಡ್ ಸಾವಿರದ ಇಪ್ಪತ್ತಾರರಿಂದ ಹೊಸ ವೀಸಾ ಅರ್ಜಿಗಳಿಗೆ ಹಾಗೂ ವೀಸಾ ನವೀಕರಣಗಳಿಗೆ ಇದೇ ಶುಲ್ಕ ಅನ್ವಯ ಆಗುತ್ತೆ. ವೀಸಾ ವ್ಯವಸ್ಥೆಯನ್ನ ಬಲಪಡಿಸಲು, ವಂಚನೆ ತಡೆಗಟ್ಟಲು, ಅರ್ಜಿದಾರರ ಹಿನ್ನೆಲೆ ಪರಿಶೀಲಿಸಲು ಮತ್ತು ನಿಯಮಗಳ ಜಾರಿಯ ಉದ್ದೇಶದಿಂದ ಶುಲ್ಕ ಹೆಚ್ಚಳ ಮಾಡಲಾಗಿದೆ. ಪ್ರವಾಸಿಗರಿಗೆ ಇದರ ಜೊತೆಗೆ ಇಪ್ಪತ್ನಾಲ್ಕು dollar I ninety four arrival ಮತ್ತು ಡಿಪಾರ್ಚರ್ ಶುಲ್ಕ, ಟೂರಿಸ್ಟ್ಗಳಿಗೆ Electronic System for Traveler Authorization ಇಎಸ್ಟಿಎಗಾಗಿ ಹದಿಮೂರು ಡಾಲರ್ ಹೆಚ್ಚುವರಿ ಶುಲ್ಕ ಪಾವತಿಸಬೇಕಾಗುತ್ತದೆ. ಇದರ ಜೊತೆಗೆ ಇನ್ನೂರ ಐವತ್ತು ಡಾಲರ್ಗಳನ್ನ ಸೆಕ್ಯೂರಿಟಿ ಡೆಪಾಸಿಟ್ ಆಗಿ ಕಟ್ಟಬೇಕಾಗುತ್ತೆ. ಇನ್ನು ಹೆಚ್ ಒನ್ ಬಿ ವೀಸಾದಲ್ಲಿ ಅರ್ಜಿ ಶುಲ್ಕವನ್ನ ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಿಂದಲೇ ಐನೂರ ಅರವತ್ತೆರಡು ಡಾಲರ್ನಿಂದ ಐನೂರ ಎಂಬತ್ತು ಡಾಲರ್ಗಳಿಗೆ ಹೆಚ್ಚಿಸಲಾಗಿದೆ. ಹಾಗೆ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದಲೇ ನೋಂದಣಿ ಶುಲ್ಕವನ್ನ ಇನ್ನೂರ ಹದಿನೈದು ಡಾಲರ್ಗೆ ಏರಿಕೆ ಮಾಡಲಾಗಿದೆ.
ಯಾಕೆ ಈ ಹೆಚ್ಚುವರಿ ಶುಲ್ಕ ಜಾರಿ? ಯುಎಸ್ ಕಾಂಗ್ರೆಸ್ ಇತ್ತೀಚೆಗೆ ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಎಂಬ ಒಂದು ಸಮಗ್ರ ವಲಸೆ ಮತ್ತು ವೀಸಾ ಸುಧಾರಣಾ ಪ್ಯಾಕೇಜ್ ಅನ್ನು ಅಂಗೀಕರಿಸಿದೆ. ವೀಸಾ ವ್ಯವಸ್ಥೆಯ ಸಮಗ್ರತೆಯನ್ನ ಸುಧಾರಿಸುವುದು ಮತ್ತು ಜಾರಿಗಾಗಿ ಹಣವನ್ನ ಒದಗಿಸುವುದು ಇದರ ಮುಖ್ಯ ಗುರಿ. ಈ ಹೊಸ ವೀಸಾ ಇಂಟೆಗ್ರಿಟಿ ಶುಲ್ಕದಿಂದ ಬರುವ ಹಣವನ್ನ ಅರ್ಜಿದಾರರ ಹಿನ್ನೆಲೆ ಪರಿಶೀಲನೆ, ವಂಚನೆ ಪತ್ತೆ ಮತ್ತು ನಿಯಮ ಪಾಲನೆಯ ಮೇಲ್ವಿಚಾರಣೆಯಂತಹ ಹೆಚ್ಚುವರಿ ವೆಚ್ಚಗಳನ್ನ ಭರಿಸೋಕೆ ಬಳಸಲಾಗುತ್ತದೆ. ಅಂದ್ರೆ ಈ ಶುಲ್ಕವು ಈಗಾಗಲೇ ಅಸ್ತಿತ್ವದಲ್ಲಿರೋ ವೀಸಾ ಅರ್ಜಿ ಶುಲ್ಕಗಳಿಗೆ ಹೆಚ್ಚುವರಿ ಸೇರ್ಪಡೆಯಾಗುತ್ತದೆ. ಹೆಚ್ ಒನ್ ಬಿ ಅರ್ಜಿದಾರರು ಇನ್ನೂರ ಹದಿನೈದು ಡಾಲರ್ ರಿಜಿಸ್ಟ್ರೇಷನ್ ಶುಲ್ಕ ಪ್ಲಸ್ ಐನೂರ ಎಂಬತ್ತು ಡಾಲರ್ ವೀಸಾ ಅರ್ಜಿ ಶುಲ್ಕ ಹಾಗೂ ಈಗ ಹೊಸದಾಗಿ ಇನ್ನೂರ ಐವತ್ತು ಡಾಲರ್ ಇಂಟಿಗ್ರಿಟಿ ಶುಲ್ಕ, ಈ ಎಲ್ಲವೂ ಸೇರಿ ಒಟ್ಟು ಒಂದು ಸಾವಿರದ ನಲವತ್ತೈದು ಡಾಲರ್ ಆಗುತ್ತೆ. ಅಂದ್ರೆ ಸುಮಾರು ಎಂಬತ್ತೊಂಬತ್ತು ಸಾವಿರ ರೂಪಾಯಿ. ಹೀಗಾಗಿ ಒಟ್ಟು ವೀಸಾ ವೆಚ್ಚದಲ್ಲಿ ಭಾರಿ ಹೆಚ್ಚಳವಾಗುತ್ತೆ. ಬಿಸ್ನೆಸ್ ಮತ್ತು ಪ್ರವಾಸಕ್ಕೆ ಹೊರಡುವ ಬಿ ಒನ್ ಮತ್ತು ಬಿ ಟು ವೀಸಾಗೆ ಪ್ರಸ್ತುತ ಜಾರಿಯಲ್ಲಿರುವ ನೂರ ಎಂಬತ್ತೈದು ಡಾಲರ್ಗೆ ಹೆಚ್ಚುವರಿಯಾಗಿ ಇನ್ನೂರ ಐವತ್ತು ಡಾಲರ್ ವೀಸಾ ಇಂಟಿಗ್ರಿಟಿ ಶುಲ್ಕ ಸೇರ್ಪಡೆಯಾಗುತ್ತೆ. ಇದರಿಂದಾಗಿ ಅಮೆರಿಕ ಪ್ರವಾಸದ ಯೋಜನೆ ಮಾಡುವವರಿಗೆ ವೀಸಾ ವೆಚ್ಚದಲ್ಲಿ ದೊಡ್ಡ ಏರಿಕೆ ಕಾಣಲಿದೆ. ಅಮೆರಿಕಾದಲ್ಲಿ ಓದಲು ಅರ್ಜಿ ಸಲ್ಲಿಸುವ ವಿದ್ಯಾರ್ಥಿಗಳಿಗೂ ಈ ಹೊಸ ಶುಲ್ಕ ಅನ್ವಯವಾಗಲಿದ್ದು, ಅವರಿಗೆ ಒಟ್ಟಾರೆ ಆರ್ಥಿಕ ಹೊರೆ ಹೆಚ್ಚಲಿದೆ. ಮುಂದಿನ ವರ್ಷದಿಂದ ಅಮೆರಿಕ ವೀಸಾಕ್ಕೆ ಅರ್ಜಿ ಹಾಕುವವರು ಈ ಹೊಸ ಬದಲಾವಣೆಗೆ ಒಳಪಡುತ್ತಾರೆ. ಎರಡ್ ಸಾವಿರದ ಇಪ್ಪತ್ತಾರರಿಂದ ವೀಸಾ ಬಜೆಟ್ನಲ್ಲಿ ಈ ಹೆಚ್ಚುವರಿ ಇನ್ನೂರ ಐವತ್ತು ಡಾಲರ್ ಅನ್ನು ಸೇರಿಸುವುದು ಅನಿವಾರ್ಯವಾಗಲಿದೆ.